ಜೈ ಹನುಮಾನ್ ಯುವಕರ ಸಂಘ ಕಟ್ಟೆ ಕೆಳಗಿನ ಪಾಳ್ಯ ಶ್ರೀನಿವಾಸಪುರ ಮೂವತ್ತಾರನೇ ವರ್ಷದ ಶ್ರೀ ಗೌರಿ ಗಣೇಶ ಹಬ್ಬದ ವಾರ್ಷಿಕೋತ್ಸವದ ಸಂಭ್ರಮ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಹಿಂದೂ ಮತ್ತು ಮುಸ್ಲಿಂ ಸ್ನೇಹಿತ ಬಳಗ ಐಕ್ಯತೆ. ಈ ದಿನ ಗಣೇಶ ವಿಸರ್ಜನೆ ಕಾರ್ಯಕ್ರಮ ಕೋಲಾರ ಜಿಲ್ಲೆ ವ್ಯಾಪ್ತಿ ಶ್ರೀನಿವಾಸಪುರ ತಾಲೂಕಿನ ಜೈ ಹನುಮಾನ್ ಯುವಕರ ಸಂಘ ಕಟ್ಟೆ ಕೆಳಗಿನ ಪಾಳ್ಯ ಮೊಟ್ಟ ಮೊದಲಿಗೆ ಸಮಾಜ ಸೇವೆ ಯಾವ ರೀತಿ ದೇವರವರ ಕೊಟ್ಟ ಹಾಗೆ ಅದೇ ರೀತಿ ಮುಸ್ಲಿಂ ಸಮುದಾಯ ಯುವಕರು ಹಾಗೂ ಜನಸಾಮಾನ್ಯರು ಒಗ್ಗಟ್ಟಾಗಿ ಎಲ್ಲರೂ ಒಂದೇ ಎಂಬುದಾಗಿ ಪಟ್ಟಣದಲ್ಲಿ ಪ್ರತಿಯೊಬ್ಬ ಜನರಲ್ಲಿ ಮನಸ್ಸಿನಲ್ಲಿ ಅದ್ದೂರಿ ಗಣೇಶನ ವಿಸರ್ಜನೆ ಕಾರ್ಯಕ್ರಮ ನಿಲ್ಲುವ ಹಾಗೆ ಈ ದಿನ ವಿನಾಯಕ ವಿಸರ್ಜನೆ ಹಬ್ಬದ ಸಂಭ್ರಮ. ಈ ಭಾಗದ ಗೌರವಾನ್ವಿತ ಗಣ್ಯರು, ಹಿರಿಯರು, ಯುವ ಮುಖಂಡರು, ಜನಸಾಮಾನ್ಯರು, ಎಲ್ಲ ಸಮುದಾಯಗಳ ಕುಟುಂಬಗಳ ಸಹಕಾರದಿಂದ ಎಲ್ಲರೂ ಒಂದೇ ಸರಿಸಮಾನರಾಗಿ ಪಟ್ಟಣದಲ್ಲಿ ಮೊಟ್ಟ ಮೊದಲು ನಮ್ಮ ಸ್ನೇಹಿತರು ಮುಸ್ಲಿಂ ಹಾಗೂ ಹಿಂದೂಗಳು ಪಟ್ಟಣದಲ್ಲಿ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿ ಹೂವಿನ ಅಲಂಕಾರ, ಡೋಲು ಕುಣಿತ, ಪ್ರತಿ ಮನೆ ಮನೆಯಲ್ಲಿ ಮಕ್ಕಳ ಸಂತೋಷದ ದಿನ, ಗಣೇಶನ ವಿಜೃಂಭಣೆ, ಆಟ ಪಾಠಗಳ ಸಂತೋಷವೇ ಸಂತೋಷ ಎಂದು ನೋಡದ ಸಂಭ್ರಮ, ಮರೆಯಲಾರದ ದಿನ, ಎಲ್ಲರೂ ಸಂತೋಷ. ಕಟ್ಟೆ ಕೆಳಗಿನ ಪಾಳ್ಯ ವಿನಾಯಕನ ವಿಸರ್ಜನೆ ಎಲ್ಲ ಕುಟುಂಬಗಳ ನೆಮ್ಮದಿ, ಸುಖ, ಶಾಂತಿ ಸಿಗಲೆಂದು ಗೌರವಾನ್ವಿತ ಜೈ ಹನುಮಾನ್ ಯುವಕರ ಸಂಘ ಶುಭ ಕೋರಿದ್ರು.
ॐ श्रीं ह्रीं क्लीं ग्लौं गं गणपतये वरवरद सर्वजनं मे वशमानय स्वाहा। तत्पुरुषाय विद्महे वक्रतुण्डाय धीमहि तन्नो दन्ति प्रचोदयात्।
जय गणपति जय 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 गणपति ॐ जय गणपति जय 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 गणपति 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 ॐ जय गणपति जय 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 गणपति।
జై జై గణేశ, జై కొడత గణేశ, జయములివ్వు బొజ్జ గణేశ. హాయ్ హాయ్ గణేశ, అడిగేస్తా గణేశ, అభయమివ్వు బుజ్జి గణేశ. లోకం నలుమూలలా లేదయ్యా కులాస, దేశం పలువైపులా ఏదో రభస, మోసం జనసంఖ్యలా ఉందయ్యా హమేష, పాపం హిమగిరులుగా పెరిగెను తెలుసా. చిట్టి ఎలుకను ఎక్కి గట్టి కుడుములు మెక్కి చిక్కు విడిపించగ నడిపించగ చెయ్యి తమాషా.
గం గణపతి గం గణపతి గం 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 గణపతి.
జై జై గణేశ, జై కొడత గణేశ, జయములివ్వు బొజ్జ గణేశ. హాయ్ హాయ్ గణేశ, అడిగేస్తా గణేశ, అభయమివ్వు బుజ్జి గణేశ.
గణ గణన గణన గణ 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 గణన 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 గణ గణన గణన గణ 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 గణన గణన గణన.
నందేమో నాన్నకి, సింహం మీ అమ్మకి వాహనమై ఉండలేదా? ఎలకేమో తమరికి, నెమలేమో తంబికి రథమల్లె మారలేదా? పలు జాతుల భిన్నత్వం కనిపిస్తున్నా, కలిసుంటూ ఏకత్వం బోధిస్తున్నా, ఎందుకు మాకీ హింసావాదం, ఎదిగేటందుకు అది ఆటంకం. నేర్పరమాకు సోదర భావం, మార్పులు మాలో కలిగేలా ఇవ్వు భరోసా.
గం గణపతి గం గణపతి గం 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 గణపతి.
జై జై గణేశ, జై కొడత గణేశ, జయములివ్వు బొజ్జ గణేశ. హై హై గణేశ, అడిగేస్తా గణేశ, అభయమివ్వు బుజ్జి గణేశ.
ನಾಡಿನ ಸಮಸ್ತ ಜನತೆಗೆ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು. ಈ ದಿನ ಕಟ್ಟೆ ಕೆಳಗಿನ ಒಲ್ಬಾಯ್ ರಸ್ತೆ ಚೌಡೇಶ್ವರಿ ಪಾಳ್ಯದಲ್ಲಿ ಹನ್ನೊಂದನೇ ದಿನದ ಗಣೇಶ ವಿಸರ್ಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೂ ನಮ್ಮ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಇಬ್ಬರೂ ಸೇರಿ ಭಾವೈಕ್ಯತವಾಗಿ ಯಾವಾಗೂ ಎಲ್ಲಾ ವಾರ್ಡ್ಗಳಲ್ಲಿ ಹೀಗೆ ಇರಬೇಕು ಅಂತ ಶುಭ ಹಾರೈಸ್ತಾ ಅವ್ರನ್ನು ಕರೆದು ಶುಭಾಶಯ ತಿಳಿಸ್ಲಿಕ್ಕೆ ಸಂತೋಷ ಪಡ್ತಾ ಇದ್ದೀವಿ.
ಈ ದಿನ ಗಣೇಶ ಹಬ್ಬದ ಈ ಒಂದು ಪಟ್ಟಣದಲ್ಲಿ ತಮ್ಮ ಕಟ್ಟೆ ಕೆಳಗಡೆ ಒಂದು ಶ್ರೀನಿವಾಸಪುರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ವಿಜೃಂಭಣೆ ಮಾಡ್ತಾ ಇದಾರಲ್ಲ, ಪ್ರತಿ ವರ್ಷವೂ ಇದೇ ರೀತಿ ಒಂದು ನಿಮ್ಮ ಒಂದು ವಿಶ್ವಾಸ ಬಾಂಧವ್ಯ ಇನ್ನು ಮುಂದಿನ ದಿನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡ್ತೀರೋ ಅಂತ ನಮ್ಗೆ
ತುಂಬಾ ಸಂತೋಷವಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಎಲ್ಲಾ ವಾರ್ಡ್ಗಳಲ್ಲೂ, ಎಲ್ಲಾ ದೇಶದಲ್ಲೂ, ಎಲ್ಲಾ ರಾಜ್ಯದಲ್ಲೂ ಈ ರೀತಿ ಮಾಡಬೇಕು ಅಂತ ಎಲ್ಲ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅವರು ನಮ್ ತರನೇ, ಅವ್ರ ಹಬ್ಬಕ್ಕೆ ನಾವು ಹೋಗ್ಬೇಕು, ನಮ್ಮ ಹಬ್ಬಕ್ಕೆ ಅವರು ಬರ್ಬೇಕು, ಎಲ್ಲ ಸಂತೋಷವಾಗಿ ಒಗ್ಗಟ್ಟಾಗಿರೋಣ ಅನ್ನೋದು ನಮ್ಮ ಆಶಯ.
ನಮ್ಮ ಶ್ರೀನಿವಾಸಪುರ ಕಟ್ಟೆ ಕೆಳಗೆ ಪಾಳ್ಯದಿಂದ ಗಣೇಶೋತ್ಸವ ಮತ್ತು ಈದ್ ಮಿಲಾದು ನಬಿ ಇದೇ ಕಾರ್ಯಕ್ರಮದಿಂದ ನಮ್ಗೆ ಕರೆದಿದ್ದಾರೆ. ತುಂಬಾ ಸಂತೋಷ ಆಯ್ತು. ಎಲ್ಲ ಶ್ರೀನಿವಾಸಪುರ ಜನತೆ ಎಲ್ಲ ಏರಿಯಾದಲ್ಲಿ ಈ ತರಾನೇ ಹಿಂದೂ ಮುಸ್ಲಿಂ ಒಗ್ಗಟ್ಟಾಗಿ ಇದು ಹಬ್ಬ ಆಚರಣೆ ಮಾಡ್ಬೇಕು ಅಂತ ನಾವು ಈ ಶುಭಾಶಯ ಇದು ಕೊಡ್ತೀವಿ. ಇನ್ನೊಂದ್ ಏನಂದ್ರೆ, ಇದು ಚಲ್ವ ಪೊಲಿಟಿಷಿಯನ್ಸ್ ಅವರೆಲ್ಲ ಸೇರ್ಬಿಟ್ಟು ಹಿಂದೂ ಮುಸ್ಲಿಮ್ಸ್ ಅನ್ನ ಅಲಾದ ಮಾಡ್ಬೇಕು, ಸಪರೇಟ್ ಮಾಡ್ಬೇಕು ಅಂತ ಜಾಸ್ತಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಆಗಲ್ಲ ಯಾವತ್ತಾಗ್ಲೂ. ನಾವೆಲ್ಲಾರು ಬಾಯಿ ಬಾಯಿ ತರಾನೇ. ಹ್ಯಾಪಿ ಈದ್ ಮಿಲಾದು ನಬಿ, ಹ್ಯಾಪಿ ಗಣೇಶ ರಾಜ್ಯೋತ್ಸವ.
ಸರ್ ಸರ್ ತಮ್ಮಲ್ಲಿ ಒಂದು ಮಾತು, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಮೊಟ್ಟ ಮೊದಲ ಬಾರಿಗೆ ಶ್ರೀನಿವಾಸಪುರ ಪಟ್ಟಣದಲ್ಲಿ ಈ ಕಟ್ಟೆ ಕೆಳಗಡೆ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಈ ಗಣೇಶ ಉತ್ಸವದ ಪ್ರಯುಕ್ತ ಈ ದಿನ ಹಿಂದೂ ಮುಸ್ಲಿಂ ಎಲ್ಲರೂ ಬಾಯ್ ಬಾಯ್ ಆಗಿ ಈ ಒಂದು ಹಬ್ಬದ ಸಂಭ್ರಮ ವಾತಾವರಣ, ಯುಗಾದಿ ಹಬ್ಬ ಯಾವ ರೀತಿಯೋ ಆ ರೀತಿ ಗಣೇಶ ಹಬ್ಬ ಸಂಭ್ರಮ ಈ ದಿನ ಯಾವ ರೀತಿ ಅನಿಸ್ತಾ ಇದೆ?
ತುಂಬಾ ಖುಷಿ ಆಯ್ತು.
ತುಂಬಾ ಖುಷಿ ಆಗ್ತಾ ಇದೆ ಸರ್, ಚಂದ ಸಂತೋಷ ಆಗ್ತಾ ಇದೆ.
ತುಂಬಾ
ಈ ತರ ಯಾವಾಗ್ಲೂ ನಮ್ಗೆ ಕರೆದು ಯಾವತ್ತು ಯಾವತ್ತೂ ಮಾಡಿಲ್ಲ.
ಪ್ರತಿ ವರ್ಷ ಇದೇ ತರ.
ಈ ತರಾನೇ ನಾವು ಬಾಯಿ ಬಾಯಿ ತರ ಈ ತರಾನೇ ಎಲ್ಲಾ ಹಬ್ಬಗಳು ಅವ್ರು ಬರ್ತಾರೆ, ನಮ್ಮ ಅವರವರ ಹಬ್ಬಕ್ಕೆ ಅವ್ರು ನಾವು ಅವರು ಹೋಗ್ತೀವಿ. ಇದು ಚೆನ್ನಾಗಿದೆ, ಸಂತೋಷ ಆಯ್ತು ಕರೆದು. ಸಾಕು.
ನನ್ನ ಹೆಸರು ಶಶಿ ಅಂತ. ನಂಗೆ ಇಲ್ಲಿ ಗಣೇಶ ವಿಸರ್ಜನೆ ಮಾಡ್ತಾರೆ ತುಂಬಾ ಸಂತೋಷವಾಗಿದೆ. ಎಲ್ಲ ಯುವಕರು ಸೇರಿ ಎಲ್ಲ ಒಗ್ಗಟ್ಟಾಗಿ ಮಾಡ್ತಾ ಇರೋದು ನಂಗೆ ತುಂಬಾ ಸಂತೋಷವಾಗಿದೆ. ಅದ್ರ ಜೊತೆಗೆ ನಮ್ಮ ಮುಸ್ಲಿಮ್ಸ್ ಬಾಂಧವರು ಸೇರಿ ಬಂದಿದ್ದಾರೆ, ಅವ್ರಿಗೆ ಶುಭ ಹಾರೈಸ್ತಾ ಇದ್ದೀನಿ. ಪ್ರತಿ ವರ್ಷ ಇದೇ ತರ ಬಂದು ಒಗ್ಗಟ್ಟಾಗಿ ಸೇರಿ ಎಲ್ಲರೂ ಮಾಡ್ಬೇಕಂತ ನಂಗೆ ತುಂಬಾ ಆಸೆ ಇದೆ. ಇನ್ಮೇಲೆ ಇದೇ ತರನೇ ಮುಂದುವರ್ಕ ಹೋಗ್ಬೇಕು ಅಂದ್ಬಿಟ್ಟು ಮನವಿ ಮಾಡ್ಕೊಂತಾ ಇದ್ದೀನಿ. ಸಂತೋಷ.
ಈ ಗಣೇಶ ವಿಜೃಂಭಣೆ ಒಂದು ಕಾರ್ಯಕ್ರಮಕ್ಕೆ ಯುವಕರು, ಮುಖಂಡರು ಯಾವ ರೀತಿ ನಿಮ್ಮ ಸಹಕಾರ ಈ ದಿನ?
ಪ್ರತಿಯೊಬ್ರು ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅದೇ ತರ ಯುವಕರು ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ನಾವು ಅದೇ ತರ ಅದನ್ನ ಅವ್ರ ಆಶಯಗಳನ್ನ ನಾವು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀರಿ. ಇದರಿಂದ ಪ್ರತಿಯೊಬ್ಬ ಯುವಕ ಯುವತಿಯರು ಪ್ರತಿಯೊಬ್ರು ನಮ್ಗೆ ನಮ್ಮ ಏರಿಯಾದಲ್ಲಿ ಸಪೋರ್ಟ್ ಮಾಡಿದ್ದಾರೆ ಕಟ್ಟೆ ಕೆಳಗಡೆ ಪಾಳ್ಯದಲ್ಲಿ. ಇದು ನಮ್ಗೆ ತುಂಬಾ ಸಂತೋಷವಾಗಿದೆ.
Thank you.
ಗಣೇಶನ ಹಬ್ಬದ ಪ್ರಯುಕ್ತ ಮೂವತ್ತೆರಡನೇ ವಾರ್ಷಿಕೋತ್ಸವ. ಈ ವಾರ್ಷಿಕೋತ್ಸವಕ್ಕೆ ಸಜೀವವಾಗಿ ಎಲ್ಲ ಯುವಕರು ಸೇರಿ ಕೆರೆ ಕೆರೆ ಕಟ್ಟಿಪಾಳ್ಯದಲ್ಲಿರುವ ನಮ್ಮ ಸಂಘದ ಗಣೇಶ ವಿಸರ್ಜನೆ ಇಡಲಾಗಿದೆ.
వక్రతుండ మహాకాయ కోటి సూర్య సమప్రభా నిర్విఘ్నం కురు మే దేవ సర్వకార్యేషు సర్వదా. జయ జయ శుభకర వినాయక శ్రీకాణిపాకవర సిద్ధి వినాయక. జయ జయ శుభకర వినాయక శ్రీకాణిపాకవర సిద్ధి వినాయక. ఆ ఆ ఆ ఆ. బాహుదా నదీ తీరములోన బావిలోన వెలసిన దేవ, మహిలో జనులకు మహిమలు చాటి ఇహ పరముల నిడు మహానుభావ. ఇష్టమైనది వదిలిన నీకడ ఇష్ట కామ్యములు తీర్చే గణపతి. కరుణను పురియుచు వరములనొసగుచు నిరతము పెరిగే మహాకృతి. సకల చరాచర ప్రపంచమే సన్నుతి చేసే విఘ్నపతి, నీ గుడిలో చేసే సత్య ప్రమాణం ధర్మదేవతకు నిలుపును ప్రాణం. విజయ కారణం విఘ్ననాశనం కాణిపాకమున నీ దర్శనం. జైక శ్రీ కాణిపాకవర సిద్ధి వినాయక.
పిండి బొమ్మవై ప్రతిభ చూపి బ్రహ్మాండ నాయకుడివైనావు. మాతాపితలకు ప్రదక్షిణముతో మహాగణపతిగా మారావు. భక్తుల మొరలాలించి బ్రోచుటకు గజముఖ గణపతివైనావు. బ్రహ్మాండమునే బొజ్జలో దాచి లంబోదరుడవు అయినావు. నీ వైభవం వక్రతుండమే ఓంకారమని విబుధులు చేసే నీ కీర్తనం. జయ జయ శుభకర వినాయక శ్రీకాణిపాకవర సిద్ధి వినాయక. జయ జయ శుభకర వినాయక శ్రీకాణిపాక వర సిద్ధి వినాయక. ఆ ఆ ఆ ఆ.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि। एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि।
गानचतुराय गानप्राणाय गानान्तरात्मने गानोत्सुकाय गानमत्ताय गानोत्सुकमनसे गुरुपूजिताय गुरुदैवताय गुरुकुलस्थायिने गुरुविक्रमाय गुह्यप्रवराय गुरवे गुणगुरवे गुरुदैत्यकलक्षेत्रे गुरुधर्मसताराध्याय गुरुपुत्रपरित्रात्रे गुरुपाखण्डखण्डकाय। गीतसाराय गीततत्त्वाय गीतगोत्राय धीमहि गूढगुल्फाय गन्धमत्ताय गोजयप्रदाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि। एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि। ग्रन्थगीताय ग्रन्थगेयाय ग्रन्थान्तरात्मने गीतलीनाय गीताश्रयाय गीतवाद्यपटवे ध्येयचरिताय गायगवराय गन्धर्वप्रियकृपे गायकाधीनविग्रहाय गङ्गाजलप्रणयवते।
गौरीष्टनन्दनाय गौरीहृदयनन्दनाय गौरभानुसुताय गौरी गणेश्वराय। गौरीप्रणयाय गौरीप्रवणाय गौरभावाय धीमहि गोसहस्राय गोवर्धनाय गोपगोपा।